ಎಲ್ಲರಿಗೂ kathakanaja YouTube ಚಾನಲ್ಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮತ್ತೊಂದು ಹೊಸ ಆರ್ಟಿಕಲ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಮಂಗಳೂರು ಉಡುಪಿ ಸೈಡ್ನವರು ಯಾರಿದ್ದಾರೋ ಬಹುಶಃ ಅವರಿಗೆ ಈ ಆರ್ಟಿಕಲ್ ತುಂಬ ಹತ್ರ ಅಂತ ಅನಿಸಬಹುದು. ಅಂದಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತುಳುನಾಡ ದೈವಾರಾಧನೆ ಸಂಬಂಧಗಳ ಬಂಧವನ್ನ ಬೆಸೆಯುವ ಕೊಂಡಿ. ತುಳುನಾಡು ದೈವಗಳು ನೆಲೆ ನಿಂತ ದೈವಾರಾಧನೆಗೆ ಹೆಸರುವಾಸಿಯಾದ ಬೀಡು. ಕರಾವಳಿ ಭಾಗದ ಜನರಲ್ಲಿ ಬಹುತೇಕ ಜನರು ಬದುಕು ಕಟ್ಟಿಕೊಳ್ಳುವ ಸಲುವಾಗಿ ಉದ್ಯೋಗದ ನಿಮಿತ್ತವಾಗಿ ಬಾಂಬೆಯಂತಹ ದೂರದ ಊರಿನಲ್ಲಿ ನೆಲೆ ಊರುವುದನ್ನು ಬಹುತೇಕವಾಗಿ ನಾವು ನೋಡಿರಬಹುದು. ಹಾಗೆ ಊರು ಬಿಟ್ಟು ಪರವೂರಿಗೆ ಹೋಗಿರುವವರು ಮತ್ತೆ ಬರುವುದು ವರ್ಷಕ್ಕೆ ಒಂದು ಬಾರಿ ನಡೆಯುವ ಕೋಲಕ್ಕೋ ತಂಬಿಲಕ್ಕೋ ದೈವಾರಾಧನೆಗೋ. ಒಂದು ಕಡೆ ಇದು ಭಕ್ತಿಯ ನಂಬಿಕೆಯ ಪ್ರತೀಕವಾದರೆ ಮತ್ತೊಂದು ಕಡೆ ಇದು ಸಂಬಂಧಗಳನ್ನು ಪುನರುಜ್ಜೀವನಗೊಳಿಸುವ ಪ್ರಕ್ರಿಯೆ. ಎಲ್ಲೋ ದೂರದ ಊರಿನಲ್ಲಿರುವ ಮಗನೋ ಮಗಳೋ, ಅಳಿಯನೋ ಸೊಸೆಯೋ, ಮೊಮ್ಮಕ್ಕಳೋ ನೆಂಟರಿಷ್ಟರೋ ಎಲ್ಲರೂ ಒಂದಾಗಿ ಸಂಭ್ರಮಿಸುವ ಹಬ್ಬ. ಎಲ್ಲರೂ ದೈವಾರಾಧನೆಯ ನೆಪದಲ್ಲಿ ಒಂದುಗೂಡುತ್ತಾರೆ, ಒಟ್ಟಾಗಿ ಕೂತು ಮಾತನಾಡುತ್ತಾರೆ, ಸಂಬಂಧಗಳ ಪರಿಚಯ ಮಾಡಿಕೊಳ್ಳುತ್ತಾರೆ. ಅಥವಾ ಅವರ ಮಕ್ಕಳಿಗೆ ಈತ ನಿನ್ನ ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣ, ಅಜ್ಜ, ಭಾವ, ಆಕೆ ನಿನ್ನ ಚಿಕ್ಕಮ್ಮ, ದೊಡ್ಡಪ್ಪ, ಅತ್ತಿಗೆ, ಅಚ್ಚಿ, ಅಕ್ಕ ಎಂದು ಸಂಬಂಧಗಳ ಪರಿಚಯವನ್ನ ಮಾಡಿಸುತ್ತಾರೆ. ಊರಿನಲ್ಲಿ ಇಲ್ಲಿ ತನಕ ಆಗಿ ಹೋಗಿರುವ ವಿಷಯಗಳ ಕುರಿತು ಚರ್ಚಿಸುತ್ತಾರೆ. ಎಲ್ಲರೂ ಒಟ್ಟಾಗಿ ಕೂತು ಊಟ ಮಾಡುತ್ತಾರೆ. ಒಂದೇ ಸೂರಿನಡಿ ಇರುವ ಒಂದೆರಡು ದಿನವನ್ನ ಚೆನ್ನಾಗಿ ಕಳೆಯುತ್ತಾರೆ. ಇದು ಎಲ್ಲೋ ದೂರವಿದ್ದ ಸಂಬಂಧಗಳನ್ನ ಪುನರ್ಚೇತನ ಮಾಡಿಸಿದಂತೆಯೇ ಅಲ್ಲವೇ? ಮತ್ತೊಂದು ಕಡೆಯಿಂದ ಶಾಲೆ, ಓದು, ಪಾಠ ಎಂದು ತಲೆಬಿಸಿ ಮಾಡುವ ಮಕ್ಕಳು, ಮರಿಮೊಮ್ಮಕ್ಕಳು ಎಲ್ಲವನ್ನೂ ಮರೆತು ತಮ್ಮ ವಂಶವೃಕ್ಷದ ಬೇರುಗಳಾದ ಅಜ್ಜ ಅಜ್ಜಿಯ ಜೊತೆಗೆ ಕಾಲ ಕಳೆಯುತ್ತಾರೆ. ಬಂಧುಗಳ ಜೊತೆ ಹರಟುತ್ತಾರೆ, ಹೊರಗಿನ ಪ್ರಪಂಚ ನೋಡುತ್ತಾರೆ, ದೈವಾರಾಧನೆಯ ಬಗ್ಗೆ ಅರಿತುಕೊಳ್ಳುತ್ತಾರೆ, ತಮ್ಮ ಮೂಲ ಸಂಸ್ಕೃತಿಯ ಬಗ್ಗೆ ಗೌರವ ಬೆಳೆಸಿಕೊಳ್ಳುತ್ತಾರೆ. ಒಂದು ರೀತಿಯಲ್ಲಿ ಸ್ಪಷ್ಟವಾಗಿ ಹೇಳುವುದಾದರೆ ಮರಳಿ ಬೇರಿಗೆ ಅನ್ನುವ ಹಾಗೆ ತಮ್ಮ ಮೂಲ ಸಂಸ್ಕೃತಿಯನ್ನ ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ದೈವಾರಾಧನೆ ಆಗಿರಬಹುದು ಅಥವಾ ವರ್ಷಕ್ಕೆ ಒಂದು ಬಾರಿ ಬರುವ ಜಾತ್ರಾ ಮಹೋತ್ಸವ ಆಗಿರಬಹುದು, ಭೂತ ಕೋಲ ತಂಬಿಳಗಳಂತಹ ಆಚರಣೆಗಳು ಆಗಿರಬಹುದು.
ಇವುಗಳೆಲ್ಲ ಕೇವಲ ಧಾರ್ಮಿಕ ಕಾರ್ಯಗಳಲ್ಲ, ಬದಲಾಗಿ ಮುಂದಿನ ಪೀಳಿಗೆಯನ್ನು ಬಲಪಡಿಸುವ ಭದ್ರ ಬುನಾದಿ, ಸಂಬಂಧಗಳನ್ನ ಬಂಧವನ್ನ ಅರ್ಥೈಸಿ ಬೆಸೆಯುವ ಸರಪಳಿ. ಕರಾವಳಿ ಭಾಗದಿಂದ ಬೇರೆ ಬೇರೆ ಕ್ಷೇತ್ರಕ್ಕೆ ಕಾಲಿಟ್ಟು ಸಾಧನೆ ಮಾಡಿದ ಅದೆಷ್ಟೋ ಸಾಧಕರು ನಮ್ಮಲ್ಲಿದ್ದಾರೆ. ಅದು ಕ್ರೀಡಾ ಕ್ಷೇತ್ರ ಆಗಿರಬಹುದು, ಸಿನಿಮಾ ರಂಗ ಆಗಿರಬಹುದು, ರಾಜಕೀಯ ಕ್ಷೇತ್ರ ಆಗಿರಬಹುದು. ಆದರೆ ಅವರು ಇಂದಿಗೂ ತಮ್ಮ ಮೂಲ ಸಂಸ್ಕೃತಿಯನ್ನ ಮರೆತಿಲ್ಲ. ವರ್ಷಕ್ಕೊಮ್ಮೆ ಊರಿಗೆ ಬಂದು ಧಾರ್ಮಿಕ ಕಾರ್ಯಗಳಲ್ಲಿ ಭಾಗಿಯಾಗುವುದನ್ನ ಬಿಟ್ಟಿಲ್ಲ. ಗಿಡವನ್ನ ಕಿತ್ತು ಬೇರೆ ಕಡೆಗೆ ಎತ್ತಿಟ್ಟರು ಅಥವಾ ಗಾಳಿ ಮರವನ್ನೇ ಬುಡ ಸಮೇತ ಕೆಳಗೆ ಉರುಳಿಸಿದರೂ ಮಣ್ಣು ಮೆತ್ತಿಕೊಂಡ ಬೇರು ಅದರ ಜೊತೆಗೆ ಹೊರಗೆ ಬಂದೇ ಬರುತ್ತದೆ. ಹಾಗೆಯೇ ನಾವೆಲ್ಲೇ ಹೋದರೂ ನಮ್ಮ ಮೂಲ ಸಂಸ್ಕೃತಿ ನಮ್ಮನ್ನ ಬಿಟ್ಟು ಹೋಗಲಾರದು. ಶುಭಂ. ಇದು ಕೂಡ ನಾನು ತುಳುನಾಡ ವಾರ್ತಾಪತ್ರಿಕೆಗೆ ಬರೆದಿದ್ದಂತಹ ಆರ್ಟಿಕಲ್, ಇದು ಕೂಡ ಪಬ್ಲಿಷ್ ಆಗಿತ್ತು. ಎಷ್ಟು ನಿಜ ಅಲ್ವಾ? ಯಾವುದೋ ಒಂದು ಸಲುವಾಗಿ ನಾವು ಎಲ್ಲೋ ಹೋಗಿ ಬದುಕನ್ನು ಕಟ್ಕೊಳ್ತೀವಿ, ಆದರೆ ವರ್ಷಕ್ಕೊಂದು ಸಲ ಊರಿಗೆ ಮತ್ತೆ ಬಂದೇ ಬರ್ತೀವಲ್ವಾ? ಆಗ ಸಿಗುವಂತಹ ಆ ಒಂದು ಸಂತೋಷ, ಆ ಒಂದು ಸಂತೃಪ್ತಿ ಕೋಟಿ ಕೊಟ್ಟರೂ ಸಿಗಲಾರದು. ಬರೀ ಕರಾವಳಿ ಭಾಗದ ಜನರ ಬಗ್ಗೆ ಅಂತಲ್ಲ, ಕರ್ನಾಟಕದಲ್ಲಿರುವ ಯಾರೇ ಆಗಿರಲಿ. ಉದಾಹರಣೆಗೆ ಹೇಳೋದಾದರೆ, ಸಾಕಷ್ಟು ಮಂದಿ ಬೇರೆ ಬೇರೆ ಜಿಲ್ಲೆಗಳಿಂದ ಬೆಂಗಳೂರು ಅನ್ನುವಂತಹ ಮಹಾನಗರದಲ್ಲಿ ಉದ್ಯೋಗಕ್ಕಾಗಿ ಬದುಕು ಕಟ್ಟಿಕೊಂಡಿರೋದು ಸಾಮಾನ್ಯ. ಆದರೆ ಅವರು ಕೂಡ ಒಂದಲ್ಲ ಒಂದು ಕಾರಣದಿಂದ ಮನೆಗೆ ವಾಪಸ್ ಬಂದೇ ಬರ್ತಾರಲ್ಲ. ಆಗ ಅಪ್ಪ ಅಮ್ಮನ ಕಣ್ಣಲ್ಲಿ ಕಾಣುವಂತಹ ಪ್ರೀತಿ ಅಥವಾ ಅಜ್ಜ ಅಜ್ಜಿ ನೀಡುವಂತಹ ಪ್ರೀತಿಯ ಕೈತುತ್ತು, ಇದಕ್ಕೆಲ್ಲ ಯಾವುದಾದ್ರೂ ಸಮಾನ ಇದೆಯಾ? ಖಂಡಿತ ಇಲ್ಲ. ಅದಕ್ಕೇನೆ ಹೇಳುದು, ಪ್ರತಿಯೊಂದು ಆಚರಣೆ ಯಾವುದೇ ಆಗಿರಲಿ, ರಕ್ಷಾಬಂಧನ ಅಂತೀವಿ ನಾವು, ಅದು ಬರೀ ಆಚರಣೆ ಅಲ್ಲ, ಅಲ್ಲಿ ಅಣ್ಣ ತಂಗಿ ನಡುವಿನ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಗುತ್ತೆ. ಅದು ಸಹೋದರತೆಯೊಂದು ಪ್ರತೀಕ. ಪ್ರತಿಯೊಂದು ಹಬ್ಬ, ಆಚರಣೆ, ಧಾರ್ಮಿಕ ನಂಬಿಕೆಗಳ ಹಿಂದೆ ಕೂಡ ಒಂದು ಸಂಬಂಧಗಳನ್ನು ಬೆಸೆಯುವಂತಹ ಒಂದು ಕೊಂಡಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಓಕೆ, ಆರ್ಟಿಕಲ್ ಬಗ್ಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊಲ್ಮೆಲು.